ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಬಾಗಲೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಮಹಿಳಾ ಕ್ರೀಡಾಕೂಟ. ಯಲಹಂಕ ತಾಲ್ಲೂಕಿನ ಜಾಲ ಹೋಬಳಿಯ ಬಾಗಲೂರು ಗ್ರಾಮ ಪಂಚಾಯಿತಿ ವತಿಯಿಂದ ಬಾಗಲೂರು ಕಾಲೋನಿ ಕೆಪಿಎಸ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಬಾಗಲೂರು ಪಂಚಾಯತಿ ವತಿಯಿಂದ ಹಾಗೂ ಅಧ್ಯಕ್ಷರಾದ ಕೆಂಪೇಗೌಡ ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಶಾಲಾ ಶಿಕ್ಷಕರು ಹಾಗೂ ಮಹಿಳೆಯರು ಬಾಯಲ್ಲಿ ಚಮಚದ ಮೇಲೆ ನಿಂಬೆಹಣ್ಣು ಇಟ್ಟು ನಿಧಾನವಾಗಿ ನಡೆಯುವ ಆಟ, ಬಕೆಟ್ಗೆ ಬಾಲು ಎಸೆಯುವುದು ಇನ್ನು ವಿವಿಧ ಆಟಗಳಲ್ಲಿ ಮಹಿಳೆಯರು ಪಾಲ್ಗೊಂಡು ಬಹಳ ಉತ್ಸಾಹದಿಂದ ಆಟ ಆಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಬೀರ್ ರವರು, ನಮ್ಮ ಬಾಗಲೂರ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ದೇವೆ. ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಮುಂದೆ ಬರಬೇಕು. ಕ್ರೀಡೆನೆ ಯಾಕೆ ಆಯ್ಕೆ ಮಾಡಿದ್ದೇವೆ ಅಂದರೆ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲೂ ಕ್ರೀಡೆಯಲ್ಲಾಗಲಿ, ತಂತ್ರಜ್ಞಾನದಲ್ಲಾಗಲಿ, ಶಿಕ್ಷಣ ಕ್ಷೇತ್ರದಲ್ಲಾಗಲಿ ಪ್ರತಿಯೊಂದು ಮಹಿಳೆ ಪ್ರಪಂಚದ ಅತಿ ದೊಡ್ಡ ಶಕ್ತಿ, ದೊಡ್ಡ ಶಕ್ತಿಯಾಗಿ ಹೊರ ಹೊಮ್ಮಬೇಕು. ಗ್ರಾಮ ಪಂಚಾಯತಿಗಳಲ್ಲಿ, ನಗರಸಭೆಗಳಲ್ಲಿ, ಎಲ್ಲಾ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರನ್ನ ನಾವು ಮುಖ್ಯ ವಾಹಿನಿ ತರಬೇಕು ಅಂತ ಹೇಳಿ ಸರ್ಕಾರದ ಉದ್ದೇಶವನ್ನು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಕಡೆಯನ್ನು ಆಯೋಜನೆ ಮಾಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಪಿಎಸ್ ಶಾಲೆ ಉಪ ಪ್ರಾಂಶುಪಾಲರಾದ ಶೈಲರ್ ಅವರು, ಎಲ್ಲಾ ಮಹಿಳೆಯರಿಗೆ ವಿಶೇಷವಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಈ ಕ್ರೀಡಾಕೂಟ ಆಯೋಜನೆ ಮಾಡುವ ಮೂಲಕ ಮನೆಯಲ್ಲಿರುವಂತಹ ಮಹಿಳೆಯರನ್ನು ಹೊರಗಡೆ ಕರೆದುಕೊಂಡು ಬಂದಿರುವಂತಹದು ತುಂಬಾ ಸಂತೋಷ. ಎಲ್ಲಾ ಕಾರ್ಯಕ್ರಮಗಳು ಮಹಿಳೆಯರು ಭಾಗವಹಿಸಬೇಕು. ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಆದರೆ ಮಹಿಳಾ ದಿನಾಚರಣೆ ಒಂದು ದಿನಕ್ಕೆ ಸೀಮಿತವಾಗಬಾರದು. ಪ್ರತಿದಿನ ಮಹಿಳೆ ದಿನಾಚರಣೆ ಆಗಬೇಕು. ಮಹಿಳೆಯರ ರಂಗೋಲಿ ಬಿಡಿಸುವುದರಿಂದ ಹಿಡಿದು ಬಾಹ್ಯಾಕಾಶಕ್ಕೆ ಹೋಗುವುದರವರೆಗೂ ಮಹಿಳೆ ಮುಂದೆ ಇದ್ದಾಳೆ. ಇಂತಹ ಮಹಿಳೆಯರನ್ನು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಪ್ರಥಮ ಸ್ಥಾನದಲ್ಲಿ ಅಂದರೆ ಅವರನ್ನ ಮುಂದೆ ತರಬೇಕು. ಎಲ್ಲಾ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೆಂಪೇಗೌಡ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ರಫಿಯಾ ಸುಲ್ತಾನ, ಗ್ರಾಮ ಪಂಚಾಯತಿ ಸದಸ್ಯರಾದ ಗಿರಿಜಾ, ಗ್ರಾಮ ಪಂಚಾಯತ ಸದಸ್ಯರಾದ ಶಬೀರ್, ಬಡವರ ಮಿತ್ರ, ಮುಖ್ಯ ಶಿಕ್ಷಕಿಯಾದ ಸುವರ್ಣ, ಶಿಕ್ಷಕಿಯರಾದ ಯಶೋಧ ವೀಣಾ, ಶಿಕ್ಷಕರಾದ ಅಜಯ್, ಮಾಜಿ ಅಧ್ಯಕ್ಷರು ಮುನಿನಾರಾಯಣಪ್ಪ, ಓಂ ಶಕ್ತಿ ಅಧ್ಯಕ್ಷರು ಆಂಜಿನಮ್ಮ, ಸ್ಥಳೀಯ ಎಸ್ಐಇಡಿಎಸ್ ಪ್ರತಿನಿಧಿಗಳಾದ ನೇತ್ರಾವತಿ, ಸೈಫ್, ಸುಜಾತ, ಸಫೀರ, ಪ್ರಕಾಶ್, ನವಾಜ್, ಜೈನ್ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್.
ಎಲ್ರಿಗೂ ನಮಸ್ಕಾರ. ಬಾಗಲೂರು ಗ್ರಾಮ ಪಂಚಾಯತಿ ವತಿಯಿಂದ ಈ ದಿನ ಮಹಿಳಾ ದಿನ ಅಂತ ಎಲ್ಲ ಮಹಿಳೆಯರಿಗೆ ವಿಶೇಷವಾದ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಈ ಕ್ರೀಡಾಕೂಟ ಆಯೋಜನೆ ಮಾಡೋ ಮೂಲಕ ಮನೆಯಲ್ಲಿರೋ ಮಹಿಳೆಯರನ್ನು ಕೂಡ ಹೊರಗಡೆ ಕರ್ಕೊಂಡ್ಬಂದಿರೋದು ತುಂಬ ಸಂತೋಷ. ಸೊ ಇಲ್ಲಿ ಮಹಿಳೆಯರು ಕ್ರೀಡಾಕೂಟ ಇದೆ, ಅದಕ್ಕೆ ಮಾತ್ರ ಬರಬೇಕು, ಫಂಕ್ಷನ್ ಇದೆ, ಅದಕ್ಕೆ ಮಾತ್ರ ಬರಬೇಕು ಅನ್ನೋದು ಇಲ್ಲದೆ ಹಾಗೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಮಹಿಳೆಯರು ಭಾಗವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸೂಚಕವಾಗಿ ಈ ಕಾರ್ಯಕ್ರಮವನ್ನು ಆರಂಭಿಸಿರೋದು ತುಂಬ ಸಂತೋಷದಾಯಕ ವಿಚಾರ. ಸೊ ಮಹಿಳಾ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಮಹಿಳಾ ದಿನಾಚರಣೆಗೆ ಮಾತ್ರ ಸೀಮಿತವಾಗಿರದೆ ಪ್ರತಿದಿನ ಮಹಿಳಾ ದಿನಾಚರಣೆ ರಂಗೋಲಿ ಬಿಡಿಸೋದ್ರಿಂದ ಹಿಡಿದು ಸ್ಪೇಸ್ಗೆ, ಅಂದರೆ ಬಾಹ್ಯಾಕಾಶಕ್ಕೆ ಹೋಗೋವರೆಗೂ ಕೂಡ ಮಹಿಳೆ ಮುಂದೆ ಇದ್ದಾರೆ. ಸೊ ಇಂಥ ಮಹಿಳೆಯನ್ನ ಎಲ್ಲ ಕ್ಷೇತ್ರದಲ್ಲೂ ಕೂಡ ಪ್ರಥಮ ಸ್ಥಾನದಲ್ಲಿ, ಅಂದರೆ ಅವ್ರನ್ನ ಮುಂದೆ ಬರಬೇಕು, ಎಲ್ಲ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಭಾಗವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಬಾಗಲೂರು ಪಂಚಾಯತಿಯಿಂದ. ಸೊ ಬಾಗಲೂರು ಪಂಚಾಯತಿ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಲಿ, ಎಲ್ಲರಿಗೂ ಸಮಾನ ಅವಕಾಶ, ಸಮಾನ ಸ್ಥಾನಮಾನ ಸಿಗಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು.
ಮಾಡಿದಾರಲ್ಲ, ಈ ಥರ ಮಾಡಿದ್ರಿಂದ ಏನು ಅನಿಸುತ್ತೆ?
ಸ್ಪರ್ಧೆ ಮಾಡಿರೋದು ತುಂಬ ಖುಷಿ ಅನಿಸ್ತು. ಯಾಕೆಂತ ಹೇಳಿದ್ರೆ ನಾವು ಯಾವಾಗಲೂ ಉದಾಹರಣೆಗೆ ಶಾಲಾ ಟೀಚರ್ಸ್ ತುಂಬ ಜನ ಇದ್ದಾರೆ, ಅಂಗನವಾಡಿ ಟೀಚರ್ಸ್ ಇರ್ಬೋದು, ಶಾಲೆಗಳಿಂದ ಇರ್ಬೋದು, ಮತ್ತು ಬೇರೆ ಬೇರೆ ಸ್ವಸಹಾಯ ಸಂಘದ ಮಹಿಳೆಯರೆಲ್ಲರೂ ಇದ್ದಾರೆ. ಆಟ ಆಡ್ಸೋದು ಚಿಕ್ಕ ಮಕ್ಕಳಿಗೆ ಮಾತ್ರ ಆಟ ಆಡ್ಸೋದು ಅನ್ನೋ ಕಲ್ಪನೆ ಇತ್ತು. ಮಹಿಳೆಯರು ಯಾವ ಕ್ಷೇತ್ರದಲ್ಲೂ ಕಡಿಮೆ ಇಲ್ಲ, ಎಂಥ ಆಟ ಕೊಟ್ಟು ಆಟ ಆಡ್ಲಿಕ್ಕೆ ಸಿದ್ಧರಿದ್ದಾರೆ ಅನ್ನೋ ತೋರಿಸ್ಲಿಕ್ಕೆ ಇವತ್ತಿನ ಸ್ಪರ್ಧೆಗಳು ಸಾಕ್ಷಿ ಆಯಿತು. ಎಲ್ಲ ಸ್ಪರ್ಧೆಯಲ್ಲೂ ಎಲ್ಲರೂ ಭಾಗವಹಿಸಿದ್ರು, ಖುಷಿ ಖುಷಿಯಾಗಿ ಭಾಗವಹಿಸಿದ್ರು. ಸೊ ಈ ಥರದ ಸ್ಪರ್ಧೆಗಳು ಹೆಚ್ಚೆಚ್ಚಾಗಿ ನಡಿಬೇಕು. ಯಾಕಂದರೆ ಮನೆಯಲ್ಲಿ ಪಾತ್ರೆ ತೊಳೆಯೋದಿದ್ದಿದೆ, ಅಡುಗೆ ಮಾಡೋದಿದ್ದಿದೆ, ಹೊರಗಡೆ ಬಂದು ಈ ಥರದ ಗೇಮ್ಗಳನ್ನ ಆಡಿದಾಗ ಮಕ್ಕಳಿಗೂ ಕೂಡ, ಅವ್ರ ಮನೆಯಲ್ಲಿರೋ ಮಕ್ಕಳಿಗೂ ಕಲಿಸ್ತಾರೆ, ಶಾಲೆಯಲ್ಲಿರೋ ಮಕ್ಕಳಿಗೂ ಕಲಿಸ್ತಾರೆ. ಹಾಗಾಗಿ ಒಳ್ಳೆ ಕಾರ್ಯಕ್ರಮ ಇದು.
ಸರ್.
ಮೊದಲಿಗೆ ಈಗ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಇದೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಏನು ಮಹಿಳೆಯರ ಒಂದು ದಿನಾಚರಣೆ ಅಂಗವಾಗಿ ನಾವು ನಮ್ಮ ಸುತ್ತೋಲೆ ಏನಿದೆ ಸರ್ಕಾರದ್ದು, ಸರ್ಕಾರ ಬಹಳಷ್ಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಂದು ವಿಶೇಷವಾಗಿ ಆಚರಣೆ ಮಾಡಬೇಕು. ಏನಂದರೆ ಯಾವ ಥರ ಮಹಿಳೆಯರು ಒಂದು ಮುಂದೆ ಮಹಿಳೆಯರಿಗೆ ಒಂದು ವೇದಿಕೆಗೆ ತರಬೇಕು, ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಅವ್ರು ಸಬಲರಾಗಿ ಎಲ್ಲ ಕ್ಷೇತ್ರದಲ್ಲಿ ಅವ್ರಿಗೆ ಎಂಪವರ್ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿ ಪ್ರತಿ ರಾಜ್ಯದ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ಮಹಿಳೆಯರ ಗ್ರಾಮ ಸಭೆ, ಮಹಿಳೆಯರ ಸಪ್ತಾಹ ಮೂಲಕ ಮಹಿಳೆಯರನ್ನ ಆಯ್ಕೆ ಮಾಡಿಕೊಂಡು ಇವತ್ತು ಅಂತಾರಾಷ್ಟ್ರೀಯ ಇದೇನು ನಮ್ಮ ಮಹಿಳಾ ದಿನಾಚರಣೆ ನಡೀತಾ ಇದೆ. ನಮ್ಮ ಸಿಇಒಗಳಾದಂಥ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಲತಾ ಕುಮಾರಿ ಮೇಡಮ್ ಅವರ ಮಾರ್ಗದರ್ಶನಂತೆ ಇವತ್ತು ನಾವು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಮಹಿಳೆಯರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕ್ರೀಡೆಯನ್ನೇ ಆಯ್ಕೆ ಮಾಡಿದ್ದೀರಂದರೆ ಇವತ್ತು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ, ಕ್ರೀಡೆಯಲ್ಲಾಗಲಿ, ತಂತ್ರಜ್ಞಾನದಲ್ಲಾಗಲಿ, ಶಿಕ್ಷಣ ಕ್ಷೇತ್ರದಲ್ಲಾಗಲಿ, ಪ್ರತಿಯೊಂದು ಏನು ನಮ್ಮ ದೇಶದ ಒಂದು ಪಡೆ ಇದೆ, ಅದರಲ್ಲೂ ಮಹಿಳೆಯರಿದ್ದಾರೆ. ಎಲ್ಲದರಲ್ಲೂ ಒಂದು ಮಹಿಳೆ ದೇಶದ ಅಥವಾ ಪ್ರಪಂಚದ ಅತಿ ದೊಡ್ಡ ಶಕ್ತಿ. ಅವ್ರು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಗಳಲ್ಲಿ, ನಗರಸಭೆಗಳಲ್ಲಿ, ಪಟ್ಟಣ ಪಂಚಾಯತಿಗಳಲ್ಲಿ, ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರನ್ನ ನಾವು ಮುಖ್ಯ ವಾಹಿನಿಗೆ ತರಬೇಕಂತ ಹೇಳ್ಬಿಟ್ಟು ಸರ್ಕಾರದ ಉದ್ದೇಶವನ್ನು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಕ್ರೀಡೆಯನ್ನು ಆಡಿಸಿದ್ದೀವಿ. ಅದೇ ರೀತಿ ನಾಳೆ ನಾವು ಈ ಒಂದು ಯಾರು ಈ ಒಂದು ಕ್ರೀಡೆಯಲ್ಲಿ ಇವತ್ತು ಆಯ್ಕೆಯಾಗಿದ್ದಾರೆ, ಅವ್ರಿಗೆ ನಾಳೆ ನಾವು ಗ್ರಾಮ ಪಂಚಾಯತಿ ಸಭಾಂಗಣದಲ್ಲಿ, ಬಾಗಲೂರು ಗ್ರಾಮ ಪಂಚಾಯತಿ ಸಭಾಂಗಣದಲ್ಲಿ ನಾವು ಗ್ರಾಮ ಸಭೆಯಲ್ಲಿ ಅವ್ರಿಗೆ ಆ ಸಾಧಕರನ್ನು ಆಯ್ಕೆ ಮಾಡ್ತಾ ಇದ್ದೀರಿ. ಎಲ್ಲ ಕ್ಷೇತ್ರದಲ್ಲಿ ಮಹಿಳೆ, ಒಂಟಿ ಮಹಿಳೆ ಆಗಿರಬೇಕು, ಅವ್ರನ್ನೂ ನಾವು ಆಯ್ಕೆ ಮಾಡಿ, ಶಿಕ್ಷಕರ ಕ್ಷೇತ್ರದಲ್ಲಿ ಯಾರು ಸಾಧಕರಿದ್ದಾರೆ, ಸಾಧಕರು ಒಬ್ಬರು 4ರಿಂದ 5 ಜನನ ಆಯ್ಕೆ ಮಾಡಿ ಅವ್ರಿಗೂ ಸನ್ಮಾನ ಮಾಡೋದರ ಮುಖಾಂತರ, ಮಹಿಳೆಯರಿಗೆ ಉತ್ತೇಜನ ಕೊಡೋದರ ಮುಖಾಂತರ ಬಾಗಲೂರು ಗ್ರಾಮ ಪಂಚಾಯತಿ ಒಂದು ಮುಖ್ಯ ವಾಹಿನಿಗೆ ಬರ್ಬೇಕಂತ ಹೇಳ್ಬಿಟ್ಟು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎ ಕೆಂಪೇಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ಉಪಾಧ್ಯಕ್ಷರಾದಂಥ ರಫಿಯಾ ಸುಲ್ತಾನ, ಎಲ್ಲ ಸರ್ವ ಸದಸ್ಯರು, ಮಹಿಳೆ ಸದಸ್ಯರಾಗ್ಬೋದು, ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ನಮ್ಮ ಕಾರ್ಯದರ್ಶಿಗಳಾಗ್ಬೋದು, ಎಲ್ಲ ಸ್ವಚ್ಛತಾ ಕಾರ್ಮಿಕರಾಗ್ಬೋದು, ಮತ್ತು ವಾಟರ್ ಮ್ಯಾನ್ಸ್ ಆಗ್ಬೋದು, ನಾವೆಲ್ಲ ಒಂದೇ ಕುಟುಂಬದ ಥರ ನಾವು ಇವತ್ತು ನಮ್ಮ ವ್ಯಾಪ್ತಿಯಲ್ಲಿ, ಬಾಗಲೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಮಹಿಳೆಯರು ಯಾರು ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು NRLM ಮಹಿಳಾ ಸ್ವಸಹಾಯ ಸಂಘಗಳು ಮತ್ತು ಇನ್ನೊಂದು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಎಲ್ಲರನ್ನೂ ಒಗ್ಗೂಡಿಸಿ, ಈ ಸ್ಥಳೀಯ NGOಗಳನ್ನು ಒಗ್ಗೂಡಿಸಿ ಇವತ್ತು ನಾವೊಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇದೇ ರೀತಿ ಮಹಿಳೆಯರು ಮುಖ್ಯವಾಹಿನಿಗೆ ಬರಬೇಕಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಉದ್ದೇಶ.